ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಅಕ್ಷಯ ತೃತೀಯ ಎಂಬ ಪವಿತ್ರ ದಿನದ ಮಹತ್ವವನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಬಹಳ ಶ್ರೇಷ್ಠ ದಿನಗಳಲ್ಲೊಂದು ಇದು. ಯಾವುದೇ ಶುಭ ಕಾರ್ಯವನ್ನು ಆರಂಭಿಸಲು ಅತ್ಯುತ್ತಮ ದಿನ. ಏಕೆಂದರೆ ಈ ದಿನ ಅಭಿಜಿತ ಮುಹೂರ್ತ ಎಂಬುದು ಎಲ್ಲ ಸಮಯವೂ ಶುಭವಾಗಿರುವ ದಿನ. ಈ ದಿನದ ಮಹತ್ವವನ್ನು ಹೆಚ್ಚಿಸುವ ಅನೇಕ ಕಥೆಗಳಿವೆ. ಇದು ಮಹಾಭಾರತದ ಆರಂಭ ಅಥವಾ ಕುಬೇರನಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಅಥವಾ ಪರಶುರಾಮನ ಜನ್ಮದಿನವಾಗಿರಬಹುದು. ಆದರೆ ಒಂದು ವಿಷಯ ಸ್ಪಷ್ಟ, ಈ ದಿನ ಶುಭ ಕಾರ್ಯಗಳನ್ನು ಆರಂಭಿಸಲು ಅತ್ಯಂತ ಶ್ರೇಷ್ಠವಾದ ಕಾಲವಾಗಿದೆ. ಅಕ್ಷಯ ಎಂದರೆ ಕ್ಷಯವಾದ, ಎಂದರೆ ಅಂತ್ಯವಿಲ್ಲದ ಎಂಬರ್ಥ. ಈ ದಿನದಂದು ಮಾಡಿದ ದಾನ, ಜಪ, ತಪ, ಹವನ ಅಥವಾ ಯಾವುದೇ ಶುಭ ಕಾರ್ಯಗಳು ಶಾಶ್ವತ ಫಲವನ್ನು ಕೊಡುತ್ತವೆ ಎನ್ನುವ ನಂಬಿಕೆ ಇದೆ. ಈ ದಿನವನ್ನು ವಿಷ್ಣು ದೇವರು ಹಾಗೂ ಲಕ್ಷ್ಮೀ ದೇವಿಯ ಆರಾಧನೆಯ ದಿನವಾಗಿ ಪರಿಗಣಿಸುತ್ತಾರೆ. ಕೆಲವರ ನಂಬಿಕೆಯ ಪ್ರಕಾರ ಇದೇ ದಿನ ಶ್ರೀಕೃಷ್ಣನನ್ನು ಕುಚೇಲನಿಗೆ ಅಕ್ಷಯ ದಾನವನ್ನು ಮಾಡಿದನು. ಇದನ್ನು ಏನು ಮಾಡಿದರೆ ಶ್ರೀಮಂತರಾಗಬಹುದು ಎಂಬುದರ ಕುರಿತು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಅಕ್ಷಯ ತೃತೀಯ ಎಂಬುದು ಅನ್ನ, ಜಲ, ಬಟ್ಟೆ, ಸಿಹಿ, ಚಿನ್ನ ಅಥವಾ ಗಂಧದ ವಸ್ತುಗಳನ್ನು ದಾನ ಮಾಡಿದರೆ ಅದರ ಫಲ ಎಂದಿಗೂ ನಶ್ವರವಾಗದು. ಅನ್ನದಾನ ಶ್ರೇಷ್ಠವಾದದ್ದು. ಈ ದಾನದಿಂದ ಸಂತೋಷವು, ಸಂಪತ್ತು ಅಭಿವೃದ್ಧಿಯಾಗುತ್ತವೆ. ಎರಡನೇದಾಗಿ, ಈ ದಿನವು ಚಿನ್ನ ಖರೀದಿಸುವುದು ಅತ್ಯಂತ ಶುಭಕರವೆಂದು ಪರಿಗಣಿಸಲಾಗಿದೆ. ಇದು ಲಕ್ಷ್ಮೀ ದೇವಿಯ ರೂಪವೆಂದು ನಂಬಿಕೆ ಇದೆ. ಚಿನ್ನದ ಖರೀದಿ ಶ್ರೀಮಂತಿಕೆಯ ಆರಂಭ ಎನ್ನಲಾಗುತ್ತದೆ. ಮೂರನೆಯದಾಗಿ, ಬಿಸಿಲಿನಲ್ಲಿ ತೊಡಗಿದ ಪ್ರಾಣಿಗಳಿಗೂ ಸತ್ಯವಂತರಿಗೂ ನೀರು ಅಥವಾ ಪಾನೀಯವನ್ನು ನೀಡಿದರೆ ಅದು ಪುಣ್ಯವನ್ನು ನೀಡುತ್ತದೆ. ನಾಲ್ಕನೆಯದಾಗಿ, ಲಕ್ಷ್ಮೀ ಪೂಜೆ, ಕುಬೇರ ಹೋಮ, ವಿಷ್ಣು ಸಹಸ್ರನಾಮ ಪಠನ ಇವು ಎಲ್ಲವೂ ಶ್ರೀಮಂತಿಕೆಗೆ ಮಾರ್ಗಗಳಲ್ಲವೇ? ಇನ್ನು ಐದನೇದಾಗಿ, ಹೊಸ ಮನೆ, ಹೊಸ ವ್ಯಾಪಾರ, ಹೊಸ ಕೈಗಾರಿಕೆ ಆರಂಭಿಸಲು ಈ ದಿನ ಅತ್ಯಂತ ಲಾಭದಾಯಕವಾಗಿದೆ. ಸ್ನೇಹಿತರೆ, ಅಕ್ಷಯ ತೃತೀಯ ಕೇವಲ ಧಾರ್ಮಿಕ ಆಚರಣೆ ಅಲ್ಲ. ಇದು ಧರ್ಮ, ದಯ, ದಾನ ಎಂಬ ಮೂರು ತತ್ವಗಳನ್ನು ಜೀವನದಲ್ಲಿ ಜಾರಿಗೊಳಿಸುವ ಅವಕಾಶ. ಈ ಅಕ್ಷಯ ತೃತೀಯ ನಿಮ್ಮ ಜೀವನದಲ್ಲಿ ಅಕ್ಷಯ ಐಶ್ವರ್ಯವನ್ನು ತರಲಿ. ನೀವು ಮಾಡಿದ ಪ್ರತಿಯೊಂದು ಪುಣ್ಯ ಕೆಲಸವು ಶಾಶ್ವತವಾಗಿ ನಿಮ್ಮ ಉನ್ನತಿಗೆ ಕೊಂಡೊಯ್ಯಲಿ. ಧನ್ಯವಾದಗಳು. ಶುಭ ಅಕ್ಷಯ ತೃತೀಯ.